ಇಡೀ ಜಾವಳಿಯ ಪ್ರದೇಶ ಖಾನ್ನ ಸೈನ್ಯದ ಉಪಸ್ಥಿತಿಯಿಂದ ಗ್ರಹಣ ಆವರಿಸಿದಂಗೆ ಎಲ್ರಿಗೂ ಭಾಸ ಆಗ್ತದೆ. ಸ್ವರಾಜ್ಯಕ್ಕೆ ಬಂದು ಒದಗಿರ್ತಕ್ಕಂತಹ ಈ ಆಪತ್ತನ್ನು ಭಗವಂತ ನೀನೇ ದೂರ ಮಾಡಬೇಕು ಅಂತ ಎಲ್ಲರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ನಮಸ್ಕಾರ ಎಲ್ಲ ದಣ್ಯರುಗಳಿಗೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಆ ಗಂಟೆ ನೋಡ್ರಿ, ಅದ್ರ ಮೇಲೆ ಒಂದು ಹಾಕ್ರಿ, ಅಂದ್ರೆ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಸಿಗ್ತದೆ. ಆಮೇಲೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ ಪೂರ್ತಿ ವಿಡಿಯೋ ನೋಡಿ ಆದಮೇಲೆ. ಆಮೇಲೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇನ್ನು ಈ ಎಪಿಸೋಡ್ದೊಳಗಡೆ ಏನಾಗ್ತದಪ್ಪ, ನಮ್ಮ ಶಿವಾಜಿ ಮಹಾರಾಜರು ಈ ಅಫಜಲ್ ಖಾನನ ಭೇಟಿಗೆ ತಯಾರಿ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹೆಂಗಿರ್ತದೆ ಅವ್ರ ತಯಾರಿ, ಏನು ಮಾಡ್ತಾರಪ್ಪ ಅಂತಂದ್ರೆ, ಅವರು ತಮ್ಮ ಬೆನ್ನಿಗೆ ಮತ್ತು ಎದೆಗೆ ಮೈ ಕವಚವನ್ನು ಹಾಕ್ಕೊಳ್ತಾರೆ, ಧರಿಸ್ಕೊಂಡು ಅದ್ರ ಮೇಲೆ ಉಡುಪನ್ನು ಧರಿಸ್ಕೊಳ್ತಾರೆ. ಆಮೇಲೆ ಒಂದು ಗುಪ್ತ ಆಯುಧವನ್ನು ಏನು ಮಾಡ್ತಾರೆ, ತಮ್ಮ ಸೊಂಟದ ಬಲಭಾಗದ ಕಡೆಗೆ ಇಟ್ಕೊಳ್ತಾರೆ. ಅದಾದಮೇಲೆ ತಲೆಗೆ ಶಿರಸ್ತ್ರಣವನ್ನು ಹಾಕ್ಕೊಳ್ತಾರೆ. ಶಿರಸ್ತ್ರಣ ಅದು ಮೆಟಲ್ಲು ಹಾಕ್ಕೊಂಡು ಅದ್ರ ಮೇಲೆ ಪೇಟ ಸುತ್ಕೋತಾರೆ. ಇನ್ನು ಮೇನ್ ಆಯುಧ ನಿಮಗೆಲ್ರಿಗೂ ಗೊತ್ತು, ವ್ಯಾಘ್ರನಖ. ಅದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳೋದು ಬೇಡ, ಒಂದು ಸ್ವಲ್ಪ ಹೇಳಿ ಮುಂದೆ ಹೋಗ್ಬಿಡ್ತೀನಿ. ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು, ವ್ಯಾಘ್ರನಖವನ್ನು ಎಡಗೈಗೆ ಧರಿಸ್ತಾರೆ. ಆ ವ್ಯಾಘ್ರನಖ ಹೆಂಗಿರ್ತದಪ್ಪ ಅಂತಂದರೆ, ಹಿಂಗೆ ಈಗ ಹಿಂಗೆ ನೋಡ್ಲಿಕ್ಕತ್ತಿರಲ್ಲ ನೀವು, ಹಿಂಗೆ ನೋಡಿದರೆ ಇಲ್ಲಿ ಉಂಗುರ ಥರ ಕಾಣ್ತಿರ್ತದೆ. ಬಟ್ ಇಲ್ಲಿ ಒಳಗಡೆ ಹಿಂಗೆ ಈ ವ್ಯಾಘ್ರನಖ ಅಂದ್ರೆ ಹುಲಿ ಉಗುರು. ಆ ಹುಲಿ ಉಗುರು ಎಷ್ಟು ಚೂಪವಾಗಿ ಹರಿತವಾಗಿರ್ತದಲ್ರಿ, ಅಂಥದ್ದೊಂದು ಆಯುಧವನ್ನು ಇಲ್ಲಿ ಧರಿಸ್ಕೊಳ್ತಾರೆ. ನೋಡಿದರೆ ಮೇಲೆ ಉಂಗುರ ಥರ, ಆ ಥರ ಒಂದು ಸೇಫ್ಟಿ ಅವರು ಈ ವ್ಯಾಘ್ರನಖವನ್ನು ಧರಿಸ್ಕೊಂಡು ಆಮೇಲೆ ಹಾಕ್ಕೊಂಡು ಆಮೇಲೆ ಏನು ಮಾಡ್ತಾರೆ, ತಮ್ಮ ಫೇವ್ರೆಟ್ ಭವಾನಿ ಖಡ್ಗವನ್ನು ಇಟ್ಕೊಂಡು ಹೊರಡಲಿಕ್ಕೆ ರೆಡಿ ಆಗ್ತಾರೆ. ಈಗ ನೋಡ್ರಿ, ಮಾತಿನ ಪ್ರಕಾರ 10 ಜನ ಇವ್ರು ಕರ್ಕೊಂಬರ್ಬೇಕು, ಆ ಕಡೆ ಅಫಜಲ್ ಖಾನ್ ಕರ್ಕೊಂಬರ್ಬೇಕು, ಇವ್ರು 10 ಜನ ಕರ್ಕೊಂಬರ್ಬೇಕಲ್ಲ. ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜ ಜೋಡಿ ಹೋಗಲಿಕ್ಕೆ ಯಾರು, ತಾನಾಜಿ ಮಾಲ್ಸೂರೆ, ಆಮೇಲೆ ವಸಾಜಿ ಕಂಕು, ಮತ್ತು ಹೀರೋಜಿ ಫರ್ಜಂದ್, ಜೀವ್ ಮಹಾಲ್ಯ ಮತ್ತು ಸಂಭಾಜಿ ಕಾವ್ಜಿ ಅಂತ ಸೇರ್ಕೊಂಡು ಒಂದು 10 ಜನ ಎಲ್ಲರೂ ಕೂಡಿ ನಮ್ಮ ಶಿವಾಜಿ ಮಹಾರಾಜ ಜೋಡಿಗೆ ಹೋಗಬೇಕು ಮಂಟಪಕ್ಕೆ ಅಂತ ಅಂಥೇಳಿ ನಿರ್ಧಾರ ಮಾಡ್ತಾರೆ. ಬಟ್ ಇಲ್ಲಿ ಒಂದು ಏನು ಮಾಡ್ತಾರೆ ಇವರೆಲ್ಲ ಪ್ಲ್ಯಾನ್ ಅಂತಂದ್ರೆ, ಮೊದಲು ಅಫಜಲ್ ಖಾನ್ ಬಂದುಬಿಡಲಿ, ಆಮೇಲೆ ನಾವು ಹೋಗೋಣ ಮಂಟಪಕ್ಕೆ ಅಂತ ಅಫಜಲ್ ಖಾನ್ ಬರೋದನ್ನು ಕಾಯ್ಕೋತ ಇವ್ರು ಕುಂದಿರ್ತಾರೆ. ಅವ್ರು ಬಂದಮೇಲೆ ಹೋಗೋಣ ಅಂತೇಳಿ.
ಅಫಜಲ್ ಖಾನ ಮಂಟಪಕ್ಕೆ ಪಲ್ಲಕ್ಕಿ ಒಳಗೆ ಕೂತು ಬರ್ತಾನ್ರ. ಇಲ್ಲಿ ಅದೇ ಮಾತಿನ ಪ್ರಕಾರ ಏನು, ಈಗ 10 ಜನ ಕರ್ಕೊಂಬಂದ್ರೆ, ಬಟ್ ಆ 10 ಜನದೊಳಗಡೆ ಏನು 10 ಏನು ನಂಬಿಕಸ್ಥರು ಕರ್ಕೊಂಬಂದಿರ್ತಾರಲ್ಲ, 10 ಜನ ಒಂದು ಸ್ವಲ್ಪ ದೂರ ನಿಂದಿರ್ಬೇಕು. ಅದೇನೋ ಒಂದು 30 ಅಥವಾ 100 ಗಜ ಅಂತ ಅವ್ರು ಪ್ಲ್ಯಾನ್ ಮಾಡಿರ್ತಾರಲ್ರಿ, ಹಂಗೆ ದೂರ ನಿಂದಿರಬೇಕು. ಶಿವಾಜಿ ಮಹಾರಾಜರ ಜೋಡಿ ಬಂದವರು ದೂರ ನಿಂದಿರಬೇಕು. ಬಟ್ ಈ ಅಫಜಲ್ ಖಾನ್ ಏನು ಮಾಡ್ತಾನೆ ನೆಕ್ ಮೂಮೆಂಟ್ ಒಳಗಡೆ ಅಂತಂದ್ರೆ, ಬಂದಿರತಕ್ಕಂಥ 10 ಜನನ ಅದರೊಳಗಡೆ 9 ಜನನ ಒಂದು 100 ಗಜ ದೂರ ನಿಲ್ಲಿಸ್ತಾನೆ ರೀ. ತನ್ನ ಜೋಡಿ ಕೃಷ್ಣಾಜಿ ಭಾಸ್ಕರ ಮತ್ತು ತನ್ನ ನಂಬಿಕಸ್ಥ ಯಾರು ಸೈಯದ್ ಭಂಡಾನ ಕರ್ಕೊಂಡು, ಪರಾಕ್ರಮಿ ಸೈಯದ್ ಭಂಡ, ಅವನನ್ನು ಕರ್ಕೊಂಡು ಮಂಟಪದ ಕಡೆಗೆ ಹೆಜ್ಜೆ ಹಾಕ್ತಾನೆ ರೀ. ಇಲ್ಲಿ ಗೋಪಿನಾಥ್ ಪಂತರಿಗೆ ಸ್ವಲ್ಪ ಡವ ಡವ, ಯಾಕಂತಂದ್ರೆ ಒಬ್ಬನೇ ಒಳಗಡೆ ಬರಬೇಕಲ್ಲಮ್ಮ, ಭಾಳ ಯಾವ್ದಾರ ಒಂದು ದೂತ ಯಾರು ಕೃಷ್ಣಾಜಿ ಭಾಸ್ಕರನ ಕರ್ಕೊಂಡು ಬರಬೇಕು. ಬಟ್ ನೋಡ್ರಿ, ಪಂತರು ಎಷ್ಟು ಚಾಣಾಕ್ಷರು ಅಂತಂದ್ರೆ ಇಲ್ಲಿಯವ್ರು ಎಡವಂಗಿಲ್ಲ, ಸುಮ್ಮನೆ ಹೋಗ್ತಾರವ್ರು. ಈ ಅಫಜಲ್ ಖಾನ ತಮ್ಮ ದೂತ ಕೃಷ್ಣಾಜಿ ಭಾಸ್ಕರ ಮತ್ತು ಸೈಯದ್ ಭಂಡಾನ್ ಜೋಡಿ ಮಂಟಪದೊಳಗೆ ಕಾಲು ಇಟ್ಟು ಕೂಡಲೇ ಅವನಿಗೆ ಆ ವೈಭವನ ನೋಡಿ ಹೊಟ್ಟೆ ಉರ್ಲಿಕ್ಕೆ ಶುರು ಆಗೋಗ್ಬಿಡ್ತದೆ. ಅಂದ್ರೆ ಆ ರತ್ನಗಂಬಳಿಗಳು, ಆಮೇಲೆ ಆ ಮುತ್ತು ರತ್ನದಿಂದ ಏನು ನಿರ್ಮಾಣ ಮಾಡಿರ್ತಾರಲ್ರಿ, ಅದು ಕಣ್ಣು ಕುಕ್ಕೋಂಗ ಇವನಿಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ ಅಫಜಲ್ ಖಾನ್. ಅವ ಅಂತ ಇದು ಹೆಂಗೆ ಸಾಧ್ಯ ಅಂತನವ ಕೃಷ್ಣಾಜಿ ಯಾರಿಗೆ ಸಾರಿ ಗೋಪಿನಾಥ್ ಪಂತ್ರಿಗೆ. ಒಬ್ಬ ಸಾಮಾನ್ಯ ಸರ್ದಾರರ ಮಗ ಶಿವಾಜಿ ಇಷ್ಟು ವೈಭವದಿಂದ ಮೆರಲಿಕ್ಕೆ ಹೆಂಗೆ ಸಾಧ್ಯ? ಬಿಜಾಪುರ ಬಾದ್ಶಾಗೂ ಇಷ್ಟೊಂದು ಅಸಾಧ್ಯದ ಮಾತಿದು, ಸಾಧ್ಯ ಇಲ್ಲ, ಹೆಂಗೆ ಅಂತ ಸಿಟ್ಟಿನಿಂದ ಕೇಳ್ತಾನೆ ಅವ. ಕೇಳಿದಾಗ ನಮ್ಮ ಪಂತ್ರ ಹೇಳ್ತಾರ ಅಂತಾರವ್ರು, ಸ್ಥಾನ್ ಸಾಹೇಬ್ರ ಇದೆಲ್ಲ ನಿಮ್ಮ ಸಂಬಂಧ ಮಾಡಿರೋದ್ರಿ ಅಂತಾರವ್ರು. ನೀವು ಖುಷಿಯಾಗಿರಲಿ, ನಿಮ್ಮ ಭೇಟಿ ಅಥವಾ ಏನು ಈ ಸಂಧಾನ ಆದಮೇಲೆ ಇದೇನು ವೈಭವ ಅದಲ್ಲ ಅದೆಲ್ಲ ನಿಮಗೆ ಕೊಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಖಾನ್ ಹೇಳ್ತಾನೆ, ಹಂಗಿದ್ರೆ ಅವ ಎಲ್ಲಿ ನಿಮ್ಮ ಹೇಡಿಯ ಶಿವಾಜಿನ ಕರೀರಿ ಅಂತಾರೆ. ನೋಡ್ರಿ, ಪಂತರು ಮತ್ತೆ ಇಲ್ಲಿ ಒಂದು ಚಾಲಾಕಿ ಹೆಜ್ಜೆ ಇಡ್ತಾರೆ. ಏನಪ್ಪ ಅಂತಂದ್ರೆ, ಇನ್ ಕೇಸ್ ಈಗ ಅಫಜಲ್ ಖಾನ ಶಿವಾಜಿ ಮಹಾರಾಜನ ಕರ್ಕೊಂಬ ಅಂತ ಹೇಳ್ಯಾನಲ್ಲ, ನಾ ಏನಾದರೂ ಹೋದೆ ಅಂತಂದ್ರೆ ಇವನು ಏನಾದರೂ ಹೊಸ ತಂತ್ರ ಮಾಡಿದ್ರೆ ಏನು ಮಾಡೋದು? ಪ್ರತಿ ಕ್ಷಣಕ್ಕೂ ನಮ್ಮ ಪಂತ್ರಿಗೆ ಅದು ಒಂಥರ ಏನು ಅದು ಹೇಳಿದ್ನಲ್ಲ, ಒಂಥರ ಅಗ್ನಿ ಪರೀಕ್ಷೆ ಅವ್ರಿಗೆ. ಈಗ ನಮ್ಮ ನಿಮ್ಮಂಥವ್ರಾದ್ರೆ ಗಾಬರಿ ಆಗ್ಬಿಡ್ತಿದ್ವಿ ಅನ್ನೋ ಗೊತ್ತಿಲ್ಲ. ಏನು ಮಾಡ್ತಾರೆ ಅವರು, ನಯವಾಗಿ ಅಲ್ಲೇ ಮಂಟಪದ ಹಂತಕ್ಕೆ ಒಬ್ಬ ದೂತನನ್ನು ನೇಮಕ ಮಾಡಿರ್ತಾರಲ್ರಿ, ಅವನಿಗೋಗಿ ಹೇಳ್ತಾರೆ, ಹೋಗಪ್ಪ ಖಾನ್ ಸಾಹೇಬರು ಬಂದಾರ, ಹೋಗಿ ಶಿವಾಜಿ ಮಹಾರಾಜರಿಗೆ ವಿಷಯ ಮುಟ್ಟಿಸು ಬಾ ಅಂತ ಹೇಳು ಅಂತ ಹೇಳಿ ಅವನನ್ನು ಕಳಿಸಿ ನಮ್ಮ ಗೋಪಿನಾಥ ಪಂತರು ಅಫಜಲ್ ಖಾನ್ ಜೋಡಿ ಅಲ್ಲೇ ನಿಲ್ತಾರೆ. ಅಫಜಲ್ ಖಾನ ಮಂಟಪಕ್ಕೆ ಬಂದ, ಜೊತೆಗೆ ಅವನು ಸೈಯದ್ ಬಂಡಾನು ಕರ್ಕೊಂಡು ಬಂದ.
ಈ ನಮ್ಮ ಪಂತ್ರಿಗೆ ಡುಗು ಡುಗು ಒಳಗಡೆ, ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ಹೊರಡ್ಲಿಕ್ಕೆ ಸಿದ್ಧ ಆಗ್ತಾರೆ. ಅಷ್ಟರೊಳಗಡೆ ಏನು ಅವ್ರು ಸುತ್ತಮುತ್ತ ಇರ್ತಾರಲ್ಲ ಅವ್ರಿಗೆಲ್ಲ ಒಂಥರ ದುಗುಡ, ನಾನು ಬರ್ತೀನಿ ನೀನು ಬರ್ತೀನಿ ಎಲ್ರಿಗೂ. ಬಟ್ ಮಾತಾಗಿರ್ತದಲ್ರಿ, 10 ಮಂದಿನ ಕರ್ಕೊಂಡು ಹೋಗ್ಬೇಕು, 10 ಜನ ಅದ್ರಿಗೆ ಜಾಸ್ತಿ ಕರ್ಕೊಂಡು ಹೋಗೋಂಗಿಲ್ಲ. ಬಟ್ ನಮ್ಮ ಶಿವಾಜಿ ಮಹಾರಾಜರಿಗೆ ಬಿಡೋದಿಲ್ಲ ಅವರೆಲ್ಲ, ಇಲ್ಲ ಇಲ್ಲ. ಯಾಕಂತಂದ್ರೆ ಅದೇ ಇದು ಬರೀ ನಮ್ಮ ಲಾಸ್ಟ್ ಎಪಿಸೋಡ್ದಲ್ಲಿ ಹೇಳಿದ್ವಲ್ಲ ನಿಮ್ಗೆ, ಬರೇ ಇದು ನಮ್ಮ ಶಿವಾಜಿ ಮಹಾರಾಜರ ಅಳಿವು ಉಳಿವಿನ ಪ್ರಶ್ನೆ ಅಲ್ರಿ, ಇದು ಸ್ವರಾಜ್ಯದ ಅಳಿವು ಉಳಿವಿನ ಪ್ರಶ್ನೆ. ಯಾಕಂತಂದ್ರೆ ಒಬ್ಬರೇ ಒಬ್ಬರ ಆಧಾರ ಸ್ತಂಭ ಅಂದ್ರೆ ನಮ್ಮ ಶಿವಾಜಿ ಮಹಾರಾಜರು. ಹೀಗಾಗಿ ಎಲ್ಲರೂ ಇಲ್ಲ ನಾನು ಬರ್ತೀನಿ ನೀನು ಬರ್ತೀನಿ ಅಂತ ಕೂಡ್ತಾರೆ. ಮುಂದೆ ಏನಾಗ್ತದೆ, ನಮ್ಮ ಶಿವಾಜಿ ಮಹಾರಾಜರು ಅವ್ರನ್ನೆಲ್ಲ ಹೆಂಗೆ ಸಮಾಧಾನ ಮಾಡಿ ಒಂದು 10 ಜನ ಜೋಡಿನೇ ಅಫಜಲ್ ಖಾನ್ ಅಂದರೆ ಅಫಜಲ್ ಖಾನ್ ಇರುವಂಥ ಆ ಮಂಟಪಕ್ಕೆ ಬರ್ತಾರೆ. ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಅಲ್ಲಿ ತನಕ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ಹೇಳಿದ್ನಲ್ಲ, ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಸರ್. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿ ಆಗೋಣ ಜನರ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.